ಈಗ ಮಂತ್ರಾಲಯದಲ್ಲಿ ಲಕ್ಷ್ಮೀದೇವಿ ಪ್ರತ್ಯಕ್ಷ ಆದಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದೇ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗೆ ಲಕ್ಷ್ಮೀದೇವಿ ಪ್ರತ್ಯಕ್ಷ ಆಗಿ ದರ್ಶನ ಕೊಟ್ಟಿದಂತೆ. ಸೊ ಆ ಜಾಗಕ್ಕೆ ನಿಮಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ನೋಡಿ, ಎಂಜಾಯ್ ಮಾಡಿ. ಏನು ಕಾಲು ತೊಳ್ಕೊಂಡು ಹೋಗ್ಬೇಕಾ? ಕಾಲು ತೊಳ್ಕೊಂಡು ಹೋಗ್ಬೇಕು. ನಾವೆಲ್ಲ ದೇವಸ್ಥಾನಕ್ಕೆ ತಾನೇ ಹೋಗಿ ಬರ್ತಾರೆ ಅವರು.
ಏ ಹಂಗೆ ಕೈ ಕೊಡ್ಬೇಡ ಗೌರಮ್ಮ.
ತೆಗಿತೀರಾ?
Lakshmidevi Mantralaya ಕ್ಕೆ ಹೋಗ್ಬಂದ್ರ ಅಲ್ಲೇ ಮಂತ್ರಾಲಯದಲ್ಲಿ ಮಾಂಚಲಮ್ಮ ತಾಯಿ ನೋಡಿ ಬಂದ್ರ ಚಿಕ್ಕ ದೇವಸ್ಥಾನ ಇದೆ ಮಾಂಚಲಮ್ಮ ದೇವಸ್ಥಾನ. ಅದೇ ತರಹ ಎದುರಲ್ಲಿ ಶಕ್ತಿ ಮಾತ ಮಹಾಲಕ್ಷ್ಮೀ ದೇವಿ ರಾಘವೇಂದ್ರ ಸ್ವಾಮಿಗಳ ಮನೆದೇವರು. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಇಲ್ಲೇ ರಾಘವೇಂದ್ರ ಸ್ವಾಮಿಗಳ ಪ್ರತಿನಿತ್ಯ ಅಮ್ಮನಲ್ಲೇ ಪೂಜೆ ಮಾಡಿ ಹೇಳ್ತೀನಿ ಬರ್ರಿ, ಅವರು ಕೂಡ ಬರ್ತಾರೆ. ಸ್ವಾಮಿಗಳು ಕಲ್ಲತ್ರ ಹೋಗಿ, ಕಲ್ಲತ್ರ ಹೋಗಿ ಮಾ ಆದವ್ರ ಮುಂದೆ ಬನ್ನಿ. ಭಕ್ತರು ಬರ್ತಾ ಇದ್ದಾರೆ. ಸ್ವಾಮಿ, ಮುಂದೆ ಬನ್ನಿ ಸ್ವಾಮಿ, ಮುಂದೆ ಬನ್ನಿ. ಅಲ್ಲೇ ನಿಂತ್ಕೊಳ್ಳಿ ಸ್ವಾಮಿಗಳೇ.
ಬಿಡಿ.
ಬರಮ್ಮ, ಮುಂದೆ ಬನ್ನಿ ಈ ಕಡೆ. ನೀವು ಈ ಕಡೆ ಬನ್ನಿ, ಬರ ಮುಂದಕ್ಕೆ ಬನ್ನಿ. ಎಲ್ಲ ಕನ್ನಡ ಭಾಷೆನಾ?
ಎಲ್ಲ ಕನ್ನಡದಾರೆ.
ಸರಿ, ಬನ್ನಿ. ನೋಡಿ, ಎಲ್ಲ ರಾಮನ ಮುಖ ನೋಡ್ಬೇಕು, ಮಾತಾಡಬಾರ್ದು ಸ್ವಾಮಿಗಳೇ, ಸೈಲೆಂಟ್ ಆಗಿರಿ. ಬರ್ರಿ, ಎಲ್ಲರೂ ಒಟ್ಟಿಗೆ ಬನ್ನಿ. ನಿಂತ್ಕೊಳ್ಳಿ ಗುರುಗಳೇ, ಮುಂದಕ್ಕೆ ಬನ್ನಿ. ನೋಡಿ ಸ್ವಾಮಿಗಳೇ, ನೋಡಿ, ಈ ತಾಯಿ ಲಕ್ಷ್ಮೀದೇವಿ ಸ್ವಾಮಿಗಳೇ, ಈ ತಾಯಿ ಲಕ್ಷ್ಮೀದೇವಿ ಇಲ್ಲೇ ತನ್ನ ಮಹಾಲಕ್ಷ್ಮಿ ಉದ್ಭವ ಆಗಿರೋದು. ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ, ತಾನೇ ಉದ್ಭವ ಆಗಿರೋದಂತ ಮಹಾಲಕ್ಷ್ಮೀ ದೇವಿ. ನೀವು ಮಂತ್ರಾಲಯಕ್ಕೆ ಹೋಗಿ ಬಂದ್ರ, ಮಂತ್ರಾಲಯದಲ್ಲಿ ಮಾಂಚಲಮ್ಮ ತಾಯಿ ನೋಡ್ಕೊಂಡು ಬಂದ್ರಲ್ಲ, ಚಿಕ್ಕ ದೇವಸ್ಥಾನ ಇದೆ. ಅದೇ ತರಹ ಇರುವುದಿಲ್ಲ ಶಕ್ತಿ ಮಾತಾ ಮಹಾಲಕ್ಷ್ಮೀ ದೇವಿ. ರಾಘವೇಂದ್ರ ಸ್ವಾಮಿಗಳು ಮನೆ ದೇವರು. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಬಂದು ಪ್ರತಿನಿತ್ಯ ಅಮ್ಮನಲ್ಲಿ ಪೂಜೆ ಮಾಡ್ಕೊಂಡು ಹೋಗಿ ಆ ಪಂಚಮುಖಿ ದೇವಸ್ಥಾನದೊಳಗಡೆ ರಾಘವೇಂದ್ರ ಸ್ವಾಮಿಗಳು ತಪಸ್ ಮಾಡಿದರು. 12 ವರ್ಷದಲ್ಲಿ ತಪಸ್ ಮಾಡಿದರು. 16ನೇ ಶತಮಾನದಲ್ಲಿ ಆ ತಪಸ್ಸು ಮೆಚ್ಚಿಕೊಂಡು ಆಂಜನೇಯ ಸ್ವಾಮಿ ಇದ್ದು ಐದು ಮುಖದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತ್ಯಕ್ಷ ಆಗಿದ್ದರು. ಅಲ್ಲಿ ಉದ್ಭವ ಪಾದಗಳು ನೋಡಿದ್ರ ಪಂಚಮುಖ ದೇವಸ್ಥಾನದಲ್ಲಿ ಆಂಜನೇಯ ಸ್ವಾಮಿ ಪಾದಗಳು. ಆಂಜನೇಯ ಸ್ವಾಮಿ ಅಲ್ಲಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ಆಶೀರ್ವಾದ ಕೊಟ್ಟು ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ದಾರಿ ತೋರಿಸ್ಕೊಡ್ತಾರೆ ಆಂಜನೇಯ ಸ್ವಾಮಿ ಪಾದಗಳವು. ಐದು ಮುಖದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖ ಅಂತ ಕ್ಷೇತ್ರ ಇಲ್ಲಿ. ಗ್ರಾಮಸ್ಥರು ಎರೆಕಲ ಮಂತರ, ಎರೆಕಲ ಮಂದಿರ ಹರಕೆ ತೀರಿಸುವತಾಗಿ. ಎಲ್ಲರ ಅಮ್ಮನ ಮುಖ ನೋಡಿ, ಶಂಕು ಚಕ್ರ ತೋರ್ಸಪ್ಪ, ಶಂಕು ಚಕ್ರ ಕಾಣಿಸುತ್ತಾ? ಆ ಶಂಕು ಚಕ್ರ ಸಮೇತ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿರೋದು ಮಹಾಲಕ್ಷ್ಮೀ ದೇವಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಮನೆ ದೇವರು. ಅಲ್ಲಿ ಮಾಂಚಲಮ್ಮ ತಾಯಿ ನೋಡ್ಕೊಂಡು ಬಂದ್ರ ಮಂತ್ರಾಲಯದಲ್ಲಿ. ಆ ಮಾಂಚಲಮ್ಮ ತಾಯಿ ರಾಘವೇಂದ್ರ ಸ್ವಾಮಿಗಳಿಗೆ ಸ್ಥಳ ಕೊಟ್ಟಿರೋದು ಮಾಂಚಲಮ್ಮ. ಅಲ್ಲೇ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗಿರೋದು. ಎಲ್ಲರ ಅಮ್ಮನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ.
ಆರತಿ ತಗೋಬೋದು.
ಇಲ್ಲಿಗೆ ನನ್ನ ಎಲ್ಲ ಮಂತ್ರಾಲಯ ವೀಡಿಯೋಗಳು ಮುಗೀತು. ಸೊ ಪ್ಲೀಸ್ ನೋಡಿ ಎಲ್ಲ ವೀಡಿಯೋಸು. ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಮತ್ತು ಎಲ್ಲ ಮಂತ್ರಾಲಯ ವೀಡಿಯೋ ನೋಡಬೇಕಂದ್ರೆ ನಿಮಗೆ ಒಂದು ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀನಿ. ಶ್ರೀ ರಾಘವೇಂದ್ರ ಸ್ವಾಮಿ ಅಂತ ಒಂದು ಪ್ಲೇ ಲಿಸ್ಟ್ ಇದೆ. ಅದರಲ್ಲಿ ಎಲ್ಲ ಮಂತ್ರಾಲಯ ವೀಡಿಯೋಸು ಇದೆ. ನಿಮ್ಮ ಮಂತ್ರಾಲಯ ವೀಡಿಯೋಸ್ ನೋಡಬೇಕಂದ್ರೆ ಅದರಲ್ಲಿ ನೋಡಿ. ನನಗೆ ಆದಷ್ಟು ವೀಡಿಯೋ ಮಾಡಿದ್ದೀನಿ. ಸೊ ಸಪೋರ್ಟ್ ಮಾಡಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಇಷ್ಟ ಆದರೆ. ಸೊ ಇಲ್ಲಿಗಿಷ್ಟೇ. Thank you very much. ಮತ್ತು ಈಗ ಹೊರಟ್ವಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಮಗೆ ಟ್ರೈನ್ ಇದೆ ಬ್ಯಾಂಗ್ಳೂರ್ಗೆ. ಸೊ ಇನ್ನು ಬ್ಯಾಂಗ್ಳೂರ್ಗೆ ಹೊರಟು ಬರ್ತೀವಿ. ಇನ್ನು ಮುಂದೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಅದಕ್ಕೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.